ನಾನು ಸೆಪ್ಟೆಂಬರ್ 5ನೇ ತಾರೀಕು ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡಬೇಕು ಅನ್ಕೊಂಡಾಗ ಈದ್ ಮಿಲಾದ್ ಬಂತು. ಈದ್ ಮಿಲಾದ್ ದಿವಸ ಮಾಡೋದ್ ಬೇಡ ಅಂತ ಅಂದ್ಬಿಟ್ಟು, ವರ್ಷ ಪೂರ್ತಿ ಕಷ್ಟ ಬಿದ್ದಿರ್ತೀರಿ, ದಸರಾ ರಜಾ ಬೇರೆ ಸ್ಟಾರ್ಟ್ ಆಗಿದೆ, ಟೂರ್ ಬೇರೆ ಪ್ಲಾನ್ ಮಾಡ್ಕೊಂಡಿರ್ತೀರಿ, ಫ್ಯಾಮಿಲಿ ಜೊತೆ ಇರ್ಬೇಕು ನೀವು. ನೀವೆಲ್ಲರೂ ವರ್ಷ ಪೂರ್ತಿ ಮಕ್ಕಳನ್ನ ಎಲ್ಲ ರೀತಿ ದಂಡಿಸಿರ್ತೀರಿ. ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ ನನ್ನ ತಾಲೂಕಿನ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಕೂಡ ನಿಮ್ಮ ಜೀವನದಲ್ಲಿ ಕೂಡ ನಗು ಇರಬೇಕು ಅನ್ನೋ ಕಾರ್ಯಕ್ರಮಕ್ಕಾಗಿ ಒಂದು ಖಾಸಗಿ ಕಡೆಯಿಂದ ಒಂದು 2 ಅವರ್ ಒಂದು ನಗಾಕ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಷ್ಟು ದೂರದಿಂದ ನಿಮ್ಮನ್ನ ನಗಿಸ್ಲಿಕ್ಕೆ, ನಿಮ್ಮನ್ನ ಸಂತೋಷ ಪಡಿಸ್ಲಿಕ್ಕೆ ಅವ್ರನ್ನ ಕರೆಸಿದ್ದೀನಿ. ಇವತ್ತು ತುಂಬಾ ಸುಂದರವಾಗಿ ಈ ಶಿಕ್ಷಕ ದಿನಾಚರಣೆಯನ್ನು ನಮ್ಮ ತಾಲೂಕಲ್ಲಿ ಆಚರಣೆ ಮಾಡಿದ್ವಿ. ಬಹುಶಃ ನಾನು ಮೊದಲೇ ಹೇಳಿದ್ದೀನಿ, ನಮ್ಮ ಶಿಕ್ಷಕರಿಗೆ ಏನು ಕಷ್ಟ ಕೊಡಬೇಡಿ, ಯಾರಿಗೂ ಚಂದ ವಸೂಲು ಮಾಡಬೇಡಿ. ಯಾಕಂದ್ರೆ ಇವ್ರು ಯಾವುದೇ ಕಾರಣಕ್ಕೂ ಗಿಂಬಳ ಬರೋದಿಲ್ಲ. ಇವರು ಒಂಥರ ಮೂಕ ಪ್ರೇಕ್ಷಕರು, ಸಮಾಜವನ್ನು ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎಲೆಕ್ಷನ್ ಆಗಿರ್ಲಿ, ಒಂದು ಸೆನ್ಸಸ್ ಆಗಿರ್ಲಿ, ಗೌರ್ಮೆಂಟ್ ಏನೇ ಭಾಗ ಆಗಿರ್ಲಿ, ಫಸ್ಟ್ ಬೀಳೋದು ಯಾರ ಮೇಲೆ? ನಮ್ಮ ಶಿಕ್ಷಕರ ಮೇಲೆ. ಬಹುಶಃ ಕರ್ನಾಟಕ ರಾಜ್ಯದ ಎಲ್ಲ ಇಲಾಖೆ ಇದ್ರೆ ಎಲ್ಲ ಇಲಾಖೆಗಳ ಬಗ್ಗೆ ನೋಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಕರ ಬಗ್ಗೆ ಮಾತ್ರ ಗಮನ ಕೊಡೋದಿಲ್ಲ. ಬಹುಶಃ ಒಬ್ಬ ತಾಲೂಕು ಮೊದಲ ಪ್ರಜೆಯಾಗಿ ನಾನು ನನ್ನ ಶಿಕ್ಷಕರ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಶಿಕ್ಷಕ ಚೆನ್ನಾಗಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರ್ತಾರೆ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಿದ್ದೀನಿ. ಬಹುಶಃ ಇದರಲ್ಲಿ ಏನಾದ್ರು ತಪ್ಪಾಗಿದ್ರೆ ತಿದ್ಕೊಳ್ಳೋಕೆ ಅವಕಾಶ ಕೊಡಿ ಅಂತ ಹೇಳ್ತಾ, ದಯವಿಟ್ಟು ನೀವು ಸಮಾಜವನ್ನು ಕಟ್ಟುವಂತ ಕೆಲಸ ಮಾಡ್ತಾ, ಅವಾಗಲೇ ಶ್ರೀನಿವಾಸ ಹೇಳೋದು ಮಾತಾಡ್ತಾ ಇದ್ರು, ಒಬ್ಬ ಲಾಯರ್ ತಪ್ಪು ಮಾಡಿದ್ರೆ ಆ ಕಕ್ಷಿದಾರರಿಗೆ ಅನ್ಯಾಯ ಆಗುತ್ತೆ, ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದ್ರೆ ಬಿಲ್ಡಿಂಗ್ ಉಳಿದೋಗುತ್ತೆ, ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಸಮಾಜವನ್ನೇ ಹಾಳಾಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಬಹುಶಃ ಈ ಮುಳಬಾಗಿಲು ತಾಲೂಕಿಗೆ ಏನಿಗೋಸ್ಕರ, ಯಾತಕ್ಕೋಸ್ಕರ ನಾನು ಒಬ್ಬ MLA ಆಗಿ ಬಂದಿದ್ದೀನಿ, ಒಬ್ಬ ಶಾಸಕನಾಗಿ ಬಂದಿದ್ದೀನಿ. ಶೈಕ್ಷಣಿಕ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಒಳ್ಳೆ ಸಂದೇಶವನ್ನ ಸಾರಬೇಕು ಅನ್ನೋ ಇದ್ರ ಮುಖಾಂತರವಾಗಿ ಈ ಒಂದು ಶಾಸಕನಾಗಿ ಬಂದಿದ್ದೀನಿ. ಎಲ್ಲರೂ ಒಂದು ಶಿಕ್ಷಕರ ಸಪೋರ್ಟ್ ಕೂಡ ನನಗಿದೆ. ನೀವಿದ್ರೆ ನಾನು, ನಾವಿದ್ರೆ ನೀವು, ಒಳ್ಳೆ ಸಮಾಜವನ್ನ, ಉತ್ತಮ ಸಮಾಜವನ್ನ ಕಟ್ಟಲಿಕ್ಕೆ ನಾವು ಶತ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ, ಮಹಾರಾಜ ಕಾಲದಲ್ಲಿ, ಒಂದು ಮಹಾರಾಜ ಕಾಲದಲ್ಲಿ ಸುಸೂತ್ರವಾಗಿತ್ತಂತೆ ರಾಜ್ಯ, ತುಂಬಾ ಸುಸೂತ್ರವಾಗಿತ್ತಂತೆ ರಾಜ್ಯ. ಬಟ್ ಆ ರಾಜ ಅನ್ಕೊಂಡಂತೆ ನನ್ನ ರಾಜ್ಯ ಶುಭ ವೈಭವವಾಗಿದೆ ಅಂತ, ಎಲ್ಲ ಪ್ರಜೆಗಳು ಚೆನ್ನಾಗಿದ್ದಾರೆ, ನನ್ನ ರಾಜ್ಯ ಚೆನ್ನಾಗಿದೆ ಅಂತ ಹೇಳಿ ಬರ್ತಾ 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 ಒಂದು ದೂರುಗಳು ಜಾಸ್ತಿ ಆಯ್ತು ರಾಜರ ಹತ್ರ. ರಾಜರೇ, ನೀವು ಚೆನ್ನಾಗಿದ್ರೆ, ನಿಮ್ಮ ಕುಟುಂಬ ಚೆನ್ನಾಗಿದ್ರೆ, ಆದ್ರೆ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ಮಹಾಮಂತ್ರಿ ಕಾಟ ಜಾಸ್ತಿ ಆಗಿದೆ. ಬಟ್ ಆ ರಾಜ ನಂಬಲಿಲ್ವಂತೆ, ಆ ರಾಜ ನಂಬಲಿಲ್ವಂತೆ. ಬಹುಶಃ ಆ ರಾಜ ಅನ್ಕೊಂಡಿದ್ದು ನನ್ನ ಹಿಂದೆ ಚೆನ್ನಾಗಿದೆ ರಾಜ್ಯ ಅನ್ಕೊಂಡು. ಮತ್ತು ಇವತ್ತಿನ ಪ್ರಪಂಚದಲ್ಲಿ ಮುಂದೆ ಕಳಿಸ್ಬಿಟ್ಟು ಹಿಂದೆ ಮಾತಾಡೋದು ಜಾಸ್ತಿ ಆಗ್ಬಿಟ್ಟು, ಹಿಂದೆ ಕಳಿಸ್ಬಿಟ್ಟು ಮುಂದೆ ಕಳಿಸ್ಬಿಟ್ಟು ಹಿಂದೆ ಮಾತಾಡೋದು ಜಾಸ್ತಿ ಆಗ್ಬಿಟ್ಟು. ಬಟ್ ಏನಾಗಿದೆ ಅಂದ್ರೆ ಬಹುಶಃ ನಮ್ಗೆ ಮುಂದೆ ಕಳ್ಕೊಟ್ಟು ಹಿಂದೆ ಕಳ್ಕೊಟ್ಟಿಲ್ಲ, ಯಾರು ಏನ್ ಮಾತಾಡ್ತಾರೆ ಗೊತ್ತಾಗೋದಿಲ್ಲ. ಆ ರಾಜ ಕೂಡ ಹಂಗೆ ಅನ್ಕೊಂಡಿದ್ದಂತೆ, ನನ್ನ ರಾಜ್ಯ ಸುಖವಾಗಿದೆ ಅನ್ಕೊಂಡಿದ್ದಂತೆ. ಆದ್ರೆ ಬರ್ತಾ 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 ರಾಜನಿಗೂ ಡೌಟ್ ಆಯ್ತು, ಈ ಮಹಾಮಂತ್ರಿ ಏನೋ ಕಣ್ಣ ಮಕ್ಳೇನೋ ಮಾಡ್ತಾ ಏನೋ ಮಾಡ್ತಾವ್ರೆ. ಸೊ ಆಗ ಒಂದ್ ದಿವಸ ಪರೀಕ್ಷೆ ಇಟ್ಟಂತೆ ರಾಜ, ಮೂರು ಜನ ಮಹಾಮಂತ್ರಿಗಳನ್ನ ಕರ್ತನ್ನಿ ಇಲ್ಲಿಗೆ, ಎಲ್ಲ ಮಹಾರಾಜ ಬಂದಿದ್ದಾರೆ. ನಿಮ್ಗೆ ಗೊತ್ತಲ್ಲ, ನಾಳಿದ್ದ ನನ್ನ ಬರ್ಡೇ ಇದೆ, ನಾಳಿದ್ದ ನನ್ನ ಬರ್ಡೇ ಇದೆ, ನನ್ನ ಬರ್ಡೇಗೆ ನೀವೆಲ್ಲ ಕಾಡಿಗೆ ಹೋಗಿ ಒಳ್ಳೆ ಒಳ್ಳೆ ಹಣ್ಣುಗಳನ್ನ ಕರ್ತನ್ನಿ, ಒಳ್ಳೆ ಒಳ್ಳೆ ಹಣ್ಣುಗಳು. ಮೂರು ಜನ ಮಹಾಮಂತ್ರಿಗಳು, ನೀವು ನಾಳೆ ಬೆಳಗ್ಗೆ ಹೋಗಿ ಸಾಯಂಕಾಲ ಒಳಗಡೆ ಹಣ್ಣು ತಂದು ವಾಪಸ್ ಬರ್ಬೇಕು ಅನ್ನತ್ತೆ ಮಹಾರಾಜ. ಆಯ್ತು ಮಹಾಪ್ರಭು ಅಂತ. ಮೊದಲನೇ ಮಹಾಮಂತ್ರಿ ಹೊರಟಂತೆ. ತುಂಬಾ ಇಷ್ಟ ಅಂತ ಮಹಾರಾಜನಿಗೆ. ಆ ಮಹಾರಾಜ ಏನೇನ್ ತಿಂತಾನೋ ಎಲ್ಲ ಹಣ್ಣುಗಳನ್ನ ಅವನೇ ಸ್ವಂತವಾಗಿ ಕೊಯ್ದು ತಂದು ತನ್ನಂತೆ 5 ಗಂಟೆಗೆ. ಎರಡನೇ ಮಹಾಮಂತ್ರಿ, ನಾವು ಆ ಮಹಾಮಂತ್ರಿ ಮಹಾರಾಜನಿಗೆ ನನ್ನ ಹಣ್ಣು ಕಮ್ಮಿ ಬರುತ್ತೆ, ಯಾವ್ದಾದ್ರು ತಗೊಂಡು ಹೋಗೋಣ, ಸಿಕ್ಕಿದ್ದು ಬಕ್ಕಿದ್ದು ಎಲ್ಲ ಬಾಚ್ಕೊಂಡು ಹಾಕೊಂಡು. ಈ ಮೂರನೇ ಮಹಾಮಂತ್ರಿ, ನಾವೇನ್ ತಗೊಂಡು ಹೋಗ ಮಹಾತ್ಮ ನೋಡ್ತಾ ಅಂದ್ಬಿಟ್ಟು ಅದು ತುಂಬಾ ಕಲ್ಲಾಕೊಂಡು ಹೋದ, ಬ್ಯಾಗ್ ತುಂಬಾ ಕಲ್ಲಾಕೊಂಡು ಹೋದ. 5 ಗಂಟೆಗೆ ಹಾಜರಾದ್ರಂತೆ ಮಹಾಮಂತ್ರಿಗಳೆಲ್ಲ ಮಹಾರಾಜನ ಹತ್ರ. ಆ ಮಹಾರಾಜ ಚೆಕ್ ಮಾಡ್ಲಿಲ್ಲಂತೆ. ಮಹಾರಾಜ, ನಿನ್ನ ಉಡುಗೊರೆ ತಂದಿದ್ವಿ, ಯಾರಲ್ಲಿ ಸೇನಾಧಿಪತಿಗಳೇ, ಇವ್ರು ತಗೊಂಡು ಜೈಲ್ಗೆ ಹಾಕಿ. ಎಷ್ಟು ತಿಂಗಳು? ಒಂದ್ ತಿಂಗಳು ಜೈಲಿಗೆ ಹಾಕಿ. ಅದು ಪರೀಕ್ಷೆ. ಆ ಜೈಲಿಗೆ ಹಾಕಿದ್ರಂತೆ. ಇನ್ನೊಂದು ಸಂದೇಶ ಮಾಡಿದಂತೆ, ಯಾವುದೇ ಕಾರಣಕ್ಕೂ ಒಂದು ತಿಂಗಳಿಗೆ ಊಟ ಕೊಡಬೇಡಿ, ಊಟ ಕೊಡಬೇಡಿ, ಯಾಕಂದ್ರೆ ಅವ್ರು ತಂದಿರ್ತಕ್ಕಂಥ ಹಣ್ಣುಗಳನ್ನ ಅವರೇ ತಿನ್ಲಿ, ಅವ್ರು ತಂದಿರ್ತಕ್ಕಂಥ ಹಣ್ಣುಗಳನ್ನ ಅವರೇ ತಿನ್ಲಿ. ಮೊದಲನೇ ಮಹಾಮಂತ್ರಿ ಒಳ್ಳೆ ಒಳ್ಳೆ ಹಣ್ಣು ತಂದಿದ್ದ, ಒಂದು ತಿಂಗಳು ತಿಂದ ಚೆನ್ನಾಗಿ ಬದುಕ್ತ. ಎರಡನೇ ಮಹಾಮಂತ್ರಿ ಅವ್ನು ಕಚಾಪಿಚ ತಿಂದ ಹಣ್ಣು ತಿಂದ ಹಾಸ್ಪಿಟಲ್ ಸೇರ್ಕೊಂಡ 3 ದಿವಸಕ್ಕೆ. ಇನ್ನೊಬ್ಬ ತಂದಿದ್ದಾರೆ ಕಲ್ಲು ಮಣ್ಣು, ತಿಂದು ಸತ್ತ. ಇದು ಸಂದೇಶ ಏನಂತಂದ್ರೆ, ನಾವ್ ಏನೇನ್ ಮಾಡ್ತೀವಿ, ಏನೇನ್ ತಗೊಂತೀವಿ, ಯಾವ ಹಣ್ಣು ಹಾಕ್ತೀವಿ, ಯಾರ ಮೇಲೆ ಸ್ಕೆಚ್ ಹಾಕ್ತೀವಿ, ಅದೆಲ್ಲ ನಮ್ಮ ಮೇಲೆ ಬರುತ್ತೆ, ಅವೆಲ್ಲ ನಮ್ಮ ಮೇಲೆ ಬರುತ್ತೆ. ಉತ್ತಮ ಸಮಾಜವನ್ನು ಕಟ್ಟಬೇಕಾದ್ರೆ ಶಿಕ್ಷಕರಾದ ಉತ್ತಮ ಸಮಾಜ ಶಿಕ್ಷಕ ಆಗ್ತೀರಿ. ಇಲ್ಲ ನಾನು ಒಳ್ಳೆ ಸಂಘದ ಅಧ್ಯಕ್ಷ ಆಗ್ಬೇಕಂದ್ರೆ ಅಧ್ಯಕ್ಷರಾಗ್ತೀರಿ ಅಲ್ವಾ? ಏನೇ ಮಾಡ್ಲಿ, ಹೇಗೆ ಮಾಡ್ಲಿ, ಹೇಗೆ ಇರ್ಲಿ, ನಾವು ಮಾಡಿದ ಫಲ ನಮ್ಗೆ ವಾಪಸ್ ಬರುತ್ತೆ, ನಾವು ಮಾಡಿದ ಫಲ ನಮ್ಗೆ ವಾಪಸ್ ಬರುತ್ತೆ. ಇವತ್ತು ಒಬ್ಬ ಶಾಸಕರಾಗಿ ಒಳ್ಳೆ ಕೆಲಸ ಮಾಡಿದ್ರೆ ಸಮೃದ್ಧಿ ಮಂಜು ಒಳ್ಳೆ ಹೆಸರು ಅಂತ ಹೇಳ್ತಾರೆ. ಒಳ್ಳೆ ಕಮಿಷನ್ ಮಾಡಿ ಕಮಿಷನ್ ಹಾಕೊಟ್ಟು ಅಂತ ಹೇಳ್ತಾರೆ.
ಹೌದು, ನಾವು ಮಾಡಿ ನಮಗೆ ಬರುತ್ತೆ. ನಾನು ಅದೇ ಹೇಳೋದು, ಏನೇ ಮಾಡಿ ಹೇಗೆ ಮಾಡಲಿ, ಈ ಕಪ್ಪು ಚುಕ್ಕೆ ಮಾತ್ರ ನಮ್ಮಲ್ಲಿ ಬಂದೇ ಬರುತ್ತೆ. ಇವತ್ತಿನ ಉತ್ತಮ ಸಮಾಜನ ಕಟ್ಟಬೇಕಾದ್ರೆ ಉತ್ತಮ ಶಿಕ್ಷಕರಾಗಬೇಕು. ಉತ್ತಮ ಸಮಾಜ ಬದುಕಬೇಕಾದ್ರೆ ಶಿಕ್ಷಕರಿಂದ ಮಾತ್ರ ಸಾಧ್ಯ ಆಗುತ್ತೆ. ಈ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಹೆಸರು ನಾವೇನು ಇದು ಶಿಕ್ಷಕ ದಿನಾಚರಣೆ ಮಾಡ್ತೀವಿ 224 ಕ್ಷೇತ್ರದ, ಬಹುಶಃ ಈ ಒಂದು ರಾತ್ರಿ ಕೂಡ ನಿಮ್ಗೆ ತೊಂದರೆ ಕೊಟ್ಟು ಎಲ್ಲ ವ್ಯವಸ್ಥೆ ನಾನೇ ಮಾಡಿಕೊಟ್ಟು, ಎಲ್ಲ ಶಿಕ್ಷಕರು ಒಗ್ಗೂಡಿಸಿ, ಎಲ್ಲ ಸಂಘದ ಅಧ್ಯಕ್ಷ ಒಗ್ಗೂಡಿಸಿ, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು, ನೀವು ನನ್ನ ಪರವಾಗಿರ್ಬೇಕು. ನೀವು ನನ್ನ ಪರವಾಗಿದ್ದರೆ ಮಾತ್ರ ಸಮಾಜ ಕಟ್ಟಕ್ಕೆ ಸಾಧ್ಯ ಅಂತ ಹೇಳ್ತಾ, ನಾವೆಲ್ಲ ಸೇರಿ ಇವತ್ತು ಸುಂದರವಾದ ಒಂದು ಅಡುಗೆ ಮಾಡಿಸಿ, ಒಂದು ನಗೆ ಹಬ್ಬನ ಮಾಡಿಸಿ ನಿಮಗೆ ಕೂರಿಸಿದ್ದೀನಿ. ಈ ಹಬ್ಬ ನಿಮ್ದು, ಈ ಸಡಗರ ನಿಮ್ದು. ಈ ಸಡಗರಕ್ಕೆ ಒಳ್ಳೆ ಮಹತ್ವ ಕೊಟ್ಟು ಉತ್ತಮ ಸಮಾಜ ಕಟ್ಟಲಿಕ್ಕೆ, ಉತ್ತಮ ಮುಳಬಾಗಿಲು ಕಟ್ಟಲಿಕ್ಕೆ ಮತ್ತೆ ನನ್ನ ಕೈ ಜೋಡಿಸ್ತೀರಾ, ಉತ್ತಮ ಸಮಾಜವನ್ನು ಕಟ್ಟೋಣ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಈಗಾಗಲೇ ಲೇಟ್ ಆಗಿದೆ. ನಾವೆಲ್ಲ ಬಂದಿರ್ತಕ್ಕಂಥ ಮಾನ್ಯರು ಕೂಡ ಮುಂದೆ ಹೋಗೋಣ, ನಾವೆಲ್ಲ ಮುಂದೆ ಕೂತ್ಕೊಳ್ಳೋಣ. ಅದು ಎದ್ದು ಬನ್ನಿ ಅಂತ ಎದ್ದೋಗಿ ಅಂತ ನಿಮಗೆ ಕೆಳಗಡೆ ಇನ್ನೊಂದು ಎದ್ದು ಕೆಳಗಡೆ ಅಂತ ಹೇಳ್ತೀವಿ. ನಾನು ಸಹ ನಿಮ್ಮ ಜೊತೆ ಕೆಳಗಡೆ ಕೂರ್ತೀನಿ. ನಗೆಹಬ್ಬ ಕಾರ್ಯಕ್ರಮ ನಿಮ್ಮ ಜೊತೆ ನಾನು ಕೂಡ ಮೊನ್ನೆ ಇರ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಯಾರು ಎದ್ದೋಗ್ಬೇಡಿ. ಮತ್ತೆ ಸಾಯಂಕಾಲ ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡಿ ಇಲ್ಲಿಂದ ಹೊರಡೋಣ ಅಂತ ಹೇಳ್ತಾ, ಉತ್ತಮ ಸಮಾಜ ಕಟ್ಟಲಿಕ್ಕೆ ಉತ್ತಮ ಶಿಕ್ಷಣ ಆಗ್ಬೇಕಂತ ಹೇಳ್ತಾ ಶಿಕ್ಷಕ ದಿನಾಚರಣೆ ಶುಭಾಶಯಗಳು ತಿಳಿಸ ನನ್ನ ಮಾತು ಮುಗಿಸಿದ್ರಿ. ಜೈ ಗುರುದೇವ್.